ನಮ್ಮ ಕಾಂಗ್ರೆಸ್ ಕಾರ್ಯಕ್ರಮಗಳು, ಕಾಂಗ್ರೆಸ್ನ ಪ್ರತಿಭಟನೆ ಇರ್ಬೋದು, ಕಾಂಗ್ರೆಸ್ಸಿನ ಸಮಾವೇಶಗಳಿರ್ಬೋದು, ಇದೇ ರೀತಿಯಲ್ಲಿ ಯಶಸ್ವಿ ಆಗೋದಕ್ಕೆ ನಾವೆಲ್ಲ ನೋಡ್ಕೊಳ್ಳುವಂಥದ್ದು. ನಮ್ಮ ಕಾಂಗ್ರೆಸ್ ಸರ್ಕಾರ ಅಥವಾ ನಮ್ಮ ಪಕ್ಷ ಏನು ಕರೆಯನ್ನು ಕೊಡುತ್ತೆ, ಅದಕ್ಕೆ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಬಹಳ ಕಟ್ಟಾಳುಗಳಾಗಿ ಹೋರಾಟವನ್ನು ಮಾಡ್ತಾರೆ. ನಮ್ಮ ರಾಷ್ಟ್ರದ ನಾಯಕರು, ನಮ್ಮ ರಾಜ್ಯದ BJP ನಾಯಕರು, ರಾಷ್ಟ್ರದ BJP ನಾಯಕರು ಅಂತೇಳಿ ಹೇಳಬೇಕು. ಅವ್ರ ನಾಯಕರು ಅಂತೇಳಿ ಕರೆಸ್ಕೊಂಡಿದ್ದಾರೆ. ಅವರು ಭಾಷೆಯ ಬಳಕೆಗಳ ಬಗ್ಗೆ, ಯಾವ ಭಾಷೆಗಳನ್ನು ಮಾತಾಡಬೇಕು, ಎಲ್ಲಿ ಮಾತಾಡಬೇಕು ಅನ್ನೋದು ಸಾಮಾನ್ಯ ತಿಳುವಳಿಕೆ ಇಲ್ಲ. ಒಬ್ಬ ಗೃಹ ಮಂತ್ರಿ ಅಂದರೆ ಈಕ್ವಲ್ ಟು ಪ್ರಧಾನಮಂತ್ರಿ. ಆದರೆ ಆ ಥರದ ವ್ಯಕ್ತಿತ್ವಗಳನ್ನು ಒಳಗೊಂಡಂಥವರು ಅಂಬೇಡ್ಕರ್ ಅವರ ಬಗ್ಗೆ ಜನಸಾಮಾನ್ಯರು ಏನೆಲ್ಲ ತಿಳ್ಕೊಂಡಿದ್ದಾರೆ, ನಮ್ಮ ಮಹಾತ್ಮರು, ನಮ್ಮ ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ನಾವೆಲ್ಲ ಅವ್ರನ್ನ ದೇವರು ಅಂತೇಳಿ ಪೂಜಿಸುವಂಥದ್ದು. ಅವರನ್ನು ಮಾತ್ರ ನೀವು ಪೂಜಿಸೋದು ವ್ಯರ್ಥ. ದೇವರುಗಳನ್ನು, ಅವ್ರನ್ನ ಕಲ್ಪನೆ ಇರ್ತಕ್ಕಂತಹ ದೇವರುಗಳನ್ನು ಮಾತ್ರ ಪೂಜೆ ಮಾಡಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಆ ಒಂದು ಸಾಮಾನ್ಯ ತಿಳುವಳಿಕೆನ ಅವ್ರು ತರಬೇಕು ಅಂತೇಳಿ ಇದೆಲ್ಲ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಮುಂದೆ ಈ ರೀತಿಯಲ್ಲಿ ಆಗಬಾರ್ದು. ನಾವು ಹೋರಾಟಗಳನ್ನು ಮಾಡಬೇಕಾದ್ರೆ, ನಾವು ಏನಾದ್ರು ಒಂದು ಹೇಳಿಕೆಗಳನ್ನು ಕೊಡಬೇಕಾದ್ರೆ ಯಾವ ರೀತಿಯ ಹೇಳಿಕೆಗಳನ್ನು ಕೊಡಬೇಕು, ಈ ಜನ ಏನನ್ನು ಗ್ರಹಿಸ್ತಿದ್ದಾರೆ ಅನ್ನುವಂಥದ್ದನ್ನು. ಯಾಕಂದರೆ ಮೊನ್ನೆ CT ರವಿಯವರು ಕೂಡ ನಮ್ಮ ದೇವಾಲಯಗಳಲ್ಲಿ ದೇಗುಲ, ಯಾಕಂದರೆ ವಿಧಾನಸೌಧ, ಸುವರ್ಣಸೌಧಗಳೆಲ್ಲ ದೇಗುಲ, ಆ ಸಂದರ್ಭಗಳಲ್ಲಿ ಒಬ್ಬ ಹೆಣ್ಣು ಮಗಳ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಮಾತಾಡ್ತಾರೆ ಅಂತಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಇನ್ನೂ ಕೂಡ ಬಹಳ ಹೋರಾಟದಲ್ಲಿ ಬಹಳ ಮುಂಚೂಣಿಲಿರ್ತೀವಿ ನಾವೆಲ್ಲ. ಆ ಕಾರಣಕ್ಕೆ ಅಮಿತ್ ಶಾ ಅವರು ರಾಜೀನಾಮೆಯನ್ನು ಕೊಡಬೇಕು, ಮೋದಿಯವರು ಅವರನ್ನು ವಜಾಗೊಳಿಸಬೇಕು ಅಂಥೇಳಿ ನಾವು ಈ ಹೋರಾಟದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ವು. ಜನಸಂಖ್ಯೆ ಬಹಳ ಅತಿ ಹೆಚ್ಚಾಗಿ ಇಲ್ಲಿ ಬಂದಿತ್ತು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಅನ್ನುವಂಥದ್ದನ್ನು ನೀವೆಲ್ಲ ನೋಡಿದಿರಿ. ಮೋದಿಯವರು ಯಾವ ವಿಚಾರವಾಗೂ ಮಾತಾಡೋದಿಲ್ಲ ಬಿಡಿ, ಯಾವ ಪತ್ರಕರ್ತರ ಮುಂದೆ ಮಾತಾಡೋದಿಲ್ಲ. ಅದು ತಪ್ಪು ಸರಿ ಅಂತೇಳಿ ಏನು ಕೂಡ ಹೇಳ್ಕೋದು. ಅವ್ರು ಬರೀ ವಿದೇಶವನ್ನು ಸುತ್ತಾಡಿಕೊಂಡು ರಾಜ್ಯಭಾರವನ್ನು ವೈಭವಿಕವಾದ ಒಂದು ಬಟ್ಟೆಗಳನ್ನು ಹಾಕ್ಕೊಂಡು ಸುತ್ತಾಡುವಂಥದ್ದು ಬಿಟ್ಟರೆ ಈ ರಾಷ್ಟ್ರದಲ್ಲಿ ಏನಾಗ್ತಿದೆ, ಈ ಜನಗಳು ಏನು ಹೇಳ್ತಿದ್ದಾರೆ, ಆ ಕಾರಣಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಇನ್ನೂ ಕೂಡ ಅವರೇನು ತಪ್ಪುಗಳನ್ನು ಕೊಡ್ತಾರೆ, ಅವ್ರೇನು ಹೇಳಿಕೆಗಳನ್ನು ಕೊಡ್ತಾರೆ, ನಾವು ಸಂಘಟನೆಯಲ್ಲಿ ಮುಂದೆ ಮುಂದೆ ಹೋಗ್ತಾನೆ ಇದ್ದೀವಿ. ರಾಜೀನಾಮೆಯನ್ನು ಕೊಡಲೇಬೇಕು ಅಂತೇಳಿ ಈಗಾಗಲೇ ನಾವು ಒತ್ತಾಯವನ್ನು ಮಾಡ್ತಿದ್ದೀವಿ, ಕೊಡಲೇಬೇಕು. ಇನ್ನೂ ಕೂಡ ಇದು ಜಿಲ್ಲಾದ್ಯಂತ ನಡೀತಿದೆ, ತಾಲೂಕು ಮಟ್ಟ, ನಗರ ಮಟ್ಟದಲ್ಲಿ, ಕ್ಷೇತ್ರದಾದ್ಯಂತ ಹೋರಾಟಗಳು ಇನ್ನೂ ಕೂಡ ತೀವ್ರತರವಾಗಿ ನಡೆಯುತ್ತೆ.
ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಹೋರಾಟವನ್ನು.
ಇಲ್ಲಿ ನಿಲ್ಲಿಸೋದಿಲ್ಲ ನಾವು. ಇನ್ನೂ ಕೂಡ ಹೋರಾಟಗಳು, ಪ್ರತಿಭಟನೆಗಳು ಇನ್ನೂ ಕೂಡ ಜೋರಾಗಿ ಇರುತ್ತೆ.